ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, 2023ರ ಅಂಚಿನಲ್ಲಿ ನಾವು ನಿಂತಿದ್ದೇವೆ. ನಾಳೆ ಒಂದಿನ ಕಳೆದ್ರೆ 2023ಕ್ಕೆ ವಿದಾಯ ಹೇಳಿ 2024ಕ್ಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ಆಸ್ ಎ ಇನ್ವೆಸ್ಟರ್ಸ್ ನಾವು ತಿಳ್ಕೊಳ್ಬೇಕಾಗಿರೋದು ವರ್ಷ 2024ರಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಲಾಭ ಹೆಚ್ಚಾಗಿ ಸಿಗಬಹುದು ಅನ್ನೋದನ್ನ. ಈ ವಿಡಿಯೋದಲ್ಲಿ ನಾನು ಹಲವಾರು ಎಕ್ಸ್ಪರ್ಟ್ಸು ಅವರ ರಿಸರ್ಚ್ ಪ್ರಕಾರ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದನ್ನ ತುಂಬಾ ಜನ ಹೇಳಿದ್ದಾರೆ. ಅದೆಲ್ಲವನ್ನು ಕಂಪೈಲ್ ಮಾಡಿ ಸುಮಾರು 9 ಸೆಕ್ಟರ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಮೊದಲಿಗೆ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಈ ವಿಡಿಯೋದಲ್ಲಿ ಯಾವುದೇ ಸ್ಟಾಕ್ಗಳನ್ನ ನಾನು ಕವರ್ ಮಾಡ್ತಿಲ್ಲ, ಜಸ್ಟ್ 9 ಸೆಕ್ಟರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ಗೆ ಸಂಬಂಧಿಸಿದ ಸ್ಟಾಕ್ಗಳನ್ನ ನೀವು ಸ್ಟಡಿ ಮಾಡಿ, ಜೊತೆಗೆ ನಿಮಗೆ ಈ ಸೆಕ್ಟರ್ ಅಲ್ಲಿ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. 2024ರ ಪೋರ್ಟ್ಫೋಲಿಯೋ ವಿಡಿಯೋ ಮಾಡೋಣ. ಆ ವಿಡಿಯೋದಲ್ಲಿ ಸಾಧ್ಯ ಆದ್ರೆ ಇದೇ ಸೆಕ್ಟರ್ನ ಸ್ಟಾಕ್ಗಳನ್ನ ನಾವು ಸೇರಿಸ್ಕೊಳ್ಳೋಣ. ಸೊ ನಿಮ್ಗೆ ಈ 9 ಸೆಕ್ಟರ್ ಅಲ್ಲಿ ಯಾವ ಸ್ಟಾಕ್ಗಳು ಬೆಸ್ಟ್ ಅನ್ಸುತ್ತೆ ಅಂತ ಶೇರ್ಗಳನ್ನ ಕಮೆಂಟ್ ಮಾಡಿ. ಹಾಗೆ ಪ್ರತಿ ಸೆಕ್ಟರ್ನ 2 ಶೇರ್ಗಳನ್ನ ಕಮೆಂಟ್ ಮಾಡಿ, ಎರಡಕ್ಕಿಂತ ಜಾಸ್ತಿ ಬೇಡ. ಪ್ರತಿ ಸೆಕ್ಟರ್ನ 2 ಬೆಸ್ಟ್ ಅಂತ ನಿಮ್ಗೆ ಯಾವ್ದು ಅನ್ಸುತ್ತೆ ಅವುಗಳನ್ನ ಕಮೆಂಟ್ ಮಾಡಿ. ಸೊ ನೋಡೋಣ ಆ 9 ಸೆಕ್ಟರ್ಗಳು ಯಾವ್ಯಾವು ಅಂತ. ಸೊ ವರ್ಷ 2024ಕ್ಕೆ ನಾವು ಕಾಲಿಡುವಂತಹ ಸಮಯದಲ್ಲಿ ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಜನ ಎಕ್ಸ್ಪರ್ಟ್ಸ್ ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯಗಳನ್ನ ಕಂಪೈಲ್ ಮಾಡಿ ನಾನು ಈ 9 ಸೆಕ್ಟರ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಇವಲ್ಲದೆ ಬೇರೆ ಸೆಕ್ಟರ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು. ಅವುಗಳು ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ ಬನ್ನಿ ಒಂದೊಂದಾಗಿ ಆ ಸೆಕ್ಟರ್ಗಳನ್ನ ನೋಡ್ತಾ ಹೋಗೋಣ. ಗೆಳೆಯರೆ, ಮೊಟ್ಟ ಮೊದಲಿಗೆ ರಿನ್ಯೂವಬಲ್ ಎನರ್ಜಿ. ಇದ್ರ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಮಾತಾಡಿದೀವಿ, ಸಾಕಷ್ಟು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡಿದ್ದೀನಿ. ರಿನ್ಯೂವಬಲ್ ಎನರ್ಜಿ ಅಂದ್ರೆ ಎಲ್ಲ ಬರುತ್ತೆ, ವಿಂಡ್ ಎನರ್ಜಿ ಆಗ್ಬೋದು, geothermal, hydro, solar, biomass, ethanol ಎಲ್ಲಾನು ಬಂದ್ಬಿಡುತ್ತೆ. ಜೊತೆಗೆ ನೀವು EV sector ಅನ್ನು ಕೂಡ ಇದರಲ್ಲೇ ಸೇರಿಸ್ಕೊಳ್ಬಹುದು. ಇದು ಎಕ್ಸ್ಪೆಕ್ಟೆಡ್, ಇದು ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ, ಎಲ್ರಿಗೂ ಗೊತ್ತಿರುವಂತಹ ಸೆಕ್ಟರ್. ಮೇ ಬಿ ಇದು ಇನ್ನು 2030 ಕಳೆದ್ರೂ ಕೂಡ ಪ್ರತಿ ವರ್ಷ ಕೂಡ ಈ ಸೆಕ್ಟರ್ ಇರುತ್ತೆ. ಯಾಕೆ ಅಂತಂದ್ರೆ ಅಷ್ಟು ಮಟ್ಟದ ಗ್ರೋತ್ ಕಾಣ್ತಾ ಇದೆ ದಿನದಿಂದ ದಿನಕ್ಕೆ ಈ ಸೆಕ್ಟರ್ ಅಲ್ಲಿ. ಹಾಗಾಗಿ ನಾವು ಇದನ್ನ ಇಗ್ನೋರ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಮೊಟ್ಟ ಮೊದಲಿಗೆ ರಿನ್ಯೂವಬಲ್ ಎನರ್ಜಿ ಕಾನ್ಸಂಟ್ರೇಟ್ ಮಾಡಿ. ನಾನೀಗಾಗಲೇ ಸಾಕಷ್ಟು ಸ್ಟಾಕ್ ಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ಒಂದ್ಸಲ ಪ್ಲೇ ಲಿಸ್ಟ್ಗೆ ಹೋಗಿ ಚೆಕ್ ಮಾಡಿ. ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದರಲ್ಲಿ ಈ ರೀತಿ ಫ್ಯೂಚರ್ ಇರೋ ಅಂತ ಬಿಸ್ನೆಸ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳಿದಾವೆ. ಅಲ್ಲೇ ನಿಮಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ಗೆ ಆಗ್ಬೋದು, EV segment ಆಗ್ಬೋದು, ಎಲ್ಲ ಸ್ಟಾಕ್ಗಳು ಕೂಡ ಸಿಗ್ತವೆ. ಇದು ಒಂದು. ಎರಡನೇ ಸೆಕ್ಟರ್ ಅನ್ನ ನಾವು ನೋಡೋಣ, ಎಕ್ಸ್ಪೋರ್ಟ್. ಎಕ್ಸ್ಪೋರ್ಟ್ ಅಲ್ಲಿ ಎಸ್ಪೆಷಲಿ 2 ಸೆಕ್ಟರ್ಸ್ ಬರುತ್ತೆ ಇದರಲ್ಲಿ. ಯಾಕಂದ್ರೆ ನಾವು ವೇರಿಯಸ್ ಸರ್ವಿಸಸ್ ಅನ್ನು ಕೂಡ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದು IT sector ಬರುತ್ತೆ ಎಕ್ಸ್ಪೋರ್ಟ್ ಸರ್ವಿಸಸ್ ಅಲ್ಲಿ, ಅದನ್ನು ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಯಾಕಂದ್ರೆ ಲಾಸ್ಟ್ 2 ಇಯರ್ಸ್ ಅಂಡರ್ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಅವುಗಳ ಬಿಸ್ನೆಸ್ ಅಲ್ಲಿ ರಿವೈವಲ್ ಬರುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ 2024ರಲ್ಲಿ ನಾವು ರೇಟ್ ಕಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಫೆಡರಲ್ ರಿಸರ್ವ್ ಇಂದ. ಹಾಗಾಗಿ ಅಲ್ಲಿ ರೇಟ್ ಕಟ್ ಆದ್ರೆ ಅಬ್ವಿಯಸ್ಲಿ ಇವುಗಳ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ IT sector ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು ಇದರಲ್ಲಿ.
ನೆಕ್ಸ್ಟ್ ಎರಡನೇದು APIs, ಅಂದ್ರೆ ಕೆಮಿಕಲ್ ಅಂಡ್ ಫಾರ್ಮಾ ಸೆಕ್ಟರ್ ಬರುತ್ತೆ ಇದರಲ್ಲಿ. API ಅಂದ್ರೆ ಆಕ್ಟಿವ್ ಫಾರ್ಮಾಸ್ಯೂಟಿಕಲ್ ಇಂಗ್ರೀಡಿಯೆಂಟ್ಸ್. ಸೊ ಈ ಸೆಕ್ಟರ್ ಅನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಇಲ್ಲೂ ಕೂಡ 2024 ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗಿದೆ. ಸೊ ಎಕ್ಸ್ಪೋರ್ಟ್ ಅಂತಂದ್ರೆ ಎರಡು, ಒಂದು IT services, ಎರಡನೇದು ಕೆಮಿಕಲ್ ಅಂಡ್ ಫಾರ್ಮಾ. ಸೊ ಈ ಎರಡು ಸೆಕ್ಟರ್ ಅನ್ನ ನೀವು ಸ್ಟಡಿ ಮಾಡಬಹುದು. ಎರಡು ಕಡೆ ಕೂಡ ಅಪಾರ್ಚುನಿಟಿ ಅಂತೂ ಇದ್ದೇ ಇದೆ. ಲಾಸ್ಟ್ 2 ಇಯರ್ಸ್ ಇಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದವೆ. ಹಾಗಾಗಿ ಈಗ ರೇಟ್ ಕಟ್ಸ್ ಎಲ್ಲ ಆದ್ರೆ ಖಂಡಿತ ಇವುಗಳ ಬಿಸ್ನೆಸ್ಗೂ ಕೂಡ ಒಳ್ಳೆ ಮೊಮೆಂಟಮ್ ಸಿಗಬಹುದು ಆ ಕಾರಣಕ್ಕಾಗಿ. ಹಾಗೆ ನೆಕ್ಸ್ಟ್ ಮೂರನೇ ಸ್ಟಾಕ್ಗೆ ಬರೋದಾದ್ರೆ, ಸಾರಿ, ಸ್ಟಾಕ್ ಅಲ್ಲ, ಸೆಕ್ಟರ್ಗೆ ಬರೋದಾದ್ರೆ ಸ್ಟಾಕ್ ಮಾರ್ಕೆಟ್. ಇದೇನಪ್ಪ ಸ್ಟಾಕ್ ಮಾರ್ಕೆಟ್ ಅಂತ ಅನಿಸ್ತಾ ಇದೆಯಾ? ಇದರಲ್ಲಿ ವಿಶೇಷತೆ ಏನಿಲ್ಲ. ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ಗಳು, ಫಾರ್ ಎಕ್ಸಾಂಪಲ್ ಡಿಮ್ಯಾಟ್ ಅಕೌಂಟ್ಸ್ ಆಗ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗ್ಬೋದು, ಇವುಗಳು. ಯಾಕೆಂತಂದ್ರೆ ಜನರ ಪಾರ್ಟಿಸಿಪೇಷನ್ಸ್ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ ಮಾರ್ಕೆಟ್ ಅಲ್ಲಿ. ಮ್ಯೂಚುವಲ್ ಫಂಡ್ investment ಮೂಲಕ ಆಗ್ಬೋದು ಅಥವಾ ಡೈರೆಕ್ಟ್ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ investment ಅನ್ನ ಮಾಡೋದಾಗ್ಬೋದು. ಈ ರೀತಿ ಜನರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ತಾ ಇದೆ. ಸೊ ಆಬ್ವಿಯಸ್ಲಿ ಪಾರ್ಟಿಸಿಪೇಷನ್ ಜಾಸ್ತಿ ಆದ್ರೆ ಇಲ್ಲಿ ಕೆಲಸ ಮಾಡುವಂತ ಕಂಪನಿಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಆಬ್ವಿಯಸ್ಲಿ ರಿಟರ್ನ್ಸ್ ಅನ್ನು ಕೂಡ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿ ಆ ತರದ ಕಂಪನಿಗಳು, ಫಾರ್ ಎಕ್ಸಾಂಪಲ್ BSE ಆಗ್ಬೋದು, CDSL, angel one, five ಪೈಸಾ, ಈ ತರದ ಕಂಪನಿಗಳು. ಸೊ ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಲಾಸ್ಟ್ ಇಯರ್ ಕೂಡ ನಾನು ಏಂಜಲ್ ಒನ್ ಅನ್ನ ಇಟ್ಕೊಂಡಿದ್ದೆ, ಭರ್ಜರಿ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ. ಸೊ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಿಸಿದ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ asset management companies, HDFC AMC, Nippon, ಈ ತರದ ಕಂಪನಿಗಳು, ಇಲ್ಲೂ ಕೂಡ ಸಾಕಷ್ಟು ಅಪಾರ್ಚುನಿಟೀಸ್ ಇದೆ ಜನರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ತಿರೋದ್ರಿಂದ. ಹಾಗಾಗಿ ಈ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಅದು ಡಿಫೆನ್ಸ್. ಇದಂತೂ ಲಾಸ್ಟ್ 3 ಇಯರ್ಸ್ ಇಂದ ಕೂಡ ಇದ್ದೇ ಇದೆ. ಇದನ್ನ ಮಿಸ್ ಮಾಡೋ ಹಾಗೆ ಇಲ್ಲ ಡಿಫೆನ್ಸ್ ಅನ್ನ. ಸೊ ಡಿಫೆನ್ಸ್ ಸೆಕ್ಟರ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ವಿಡಿಯೋಗಳನ್ನ ಮಾಡಿದೀವಿ. ನೀವು ಕೂಡ ಈಗಾಗಲೇ ಹಲವಾರು ಕಂಪನಿಗಳಲ್ಲಿ investment ಅನ್ನು ಕೂಡ ಮಾಡಿದ್ದೀರಿ. ಒಳ್ಳೆ ರಿಟರ್ನ್ಸ್ ಕೂಡ ಸಿಗ್ತಾ ಇದೆ. ಸೊ ಅದನ್ನ ಕಂಟಿನ್ಯೂ ಮಾಡಬಹುದು. ಇನ್ನು ಬೆಸ್ಟ್ ಶೇರುಗಳನ್ನ ಆಡ್ ಮಾಡ್ತಾ ಹೋಗ್ಬೋದು ಅಥವಾ ಹೊಸ ಕಂಪನಿಗಳಲ್ಲಿ ಕೂಡ ಸ್ಟಡಿ ಮಾಡಿ investment ಅನ್ನ ಮಾಡಬಹುದು. ಸೊ ಡಿಫೆನ್ಸ್ಗೆ ಸಂಬಂಧಿಸಿದ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ರೈಲ್ವೇಸ್. ಇದು ಕೂಡ ಅಷ್ಟೇ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಲಾಸ್ಟ್ 2 ಇಯರ್ಸ್ ಇಂದ ಕೂಡ. ಇನ್ನು ಪೊಟೆನ್ಷಿಯಲ್ ಅಂತೂ ಇದೆ. ಜೊತೆಗೆ ದೊಡ್ಡ ದೊಡ್ಡ ಪ್ಲಾನ್ಸ್ ಕೂಡ ಇದಾವೆ ಗವರ್ನಮೆಂಟ್. ಸೊ ಇನ್ ಕೇಸ್ ಅವೆಲ್ಲ ಎಕ್ಸಿಕ್ಯೂಟ್ ಆಗಬೇಕು ಅಂತಂದ್ರೆ ಇವುಗಳ ಪರ್ಫಾರ್ಮೆನ್ಸ್ ಇನ್ನು ಟ್ರಿಪಲ್ ಆಗುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ರೈಲ್ವೇಸ್ ಅನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ next infra and housing. So ಈ ಕಂಪನಿಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇತ್ತೀಚೆಗಂತೂ ರಿಯಲ್ ಎಸ್ಟೇಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನಾನು ರಿಯಲ್ ಎಸ್ಟೇಟ್ ಡೈರೆಕ್ಟ್ investment ಗಿಂತ ಪ್ರಾಕ್ಸಿ investment ಗೆ ಪ್ರಿಫರ್ ಮಾಡ್ತೀನಿ. ಬಟ್ ನಾನು ಪ್ರಿಫರ್ ಮಾಡ್ತೀನಿ ಅಂತ ನೀವು ಮಾಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ನಾನು ಬೆಸ್ಟ್ ಅನ್ಸೋ ಅಂತ ಮೂರು ಶೇರ್ಗಳನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಬಿಸ್ನೆಸ್. ಅವುಗಳನ್ನ ಸ್ಟಡಿ ಮಾಡಬಹುದು. ಅಥವಾ ಆ ಸ್ಟಾಕ್ಗಳಿಗಿಂತ ಬೇರೆ ಸ್ಟಾಕ್ಗಳಲ್ಲಿ ಇನ್ನೂ ಒಳ್ಳೆ ಆಪರ್ಚುನಿಟಿ ಇದೆ ರಿಯಲ್ ಎಸ್ಟೇಟ್ ಕಂಪನಿಗಳಲ್ಲಿ ಅಂತಂದ್ರೆ ಅಲ್ಲೂ ಕೂಡ investment ಅನ್ನ ಮಾಡಬಹುದು. ಅದರಲ್ಲಿ ತಪ್ಪೇನಿಲ್ಲ. ಸೊ ಅಲ್ಲೂ investment ಅನ್ನ ಮಾಡಿ ಕಂಟಿನ್ಯೂ ಮಾಡಬಹುದು. ಸೊ ನಾನಂತೂ ಪ್ರಾಕ್ಸಿ ಪ್ಲೇ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಅಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳನ್ನ ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡದೆ ಫಾರ್ ಎಕ್ಸಾಂಪಲ್, ಪ್ರಾಕ್ಸಿ ಅಂತಂದ್ರೆ ಪೇಂಟ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು, ಪ್ಲೈ ಇಂಡಸ್ಟ್ರಿನಲ್ಲಿ ಅಂದ್ರೆ ವುಡ್ ಕೆಲಸ ಮಾಡುವಂತಹ ಕಂಪನಿಗಳು, ಸಿಮೆಂಟ್, ಪೈಪಿಂಗ್. ಸೊ ಈ ರೀತಿ ಇವೆಲ್ಲ ಪ್ರಾಕ್ಸಿ ಕಂಪನಿಗಳಾಗ್ತವೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನೇ ಮಾಡ್ತವೆ, ಆದ್ರೆ ಅವು ಸ್ಟ್ರೈಟ್ ಅವೇ ಅದೇ ಬಿಸ್ನೆಸ್ ಅಷ್ಟೇ ಅಲ್ಲ, ಬೇರೆ ಬಿಸ್ನೆಸ್ಗಳು ಕೂಡ ಇರುತ್ತೆ. ಹಾಗಾಗಿ ನಮಗೆ ಸ್ವಲ್ಪ compare to real estate safety ಇರುತ್ತೆ. ಯಾಕಂದ್ರೆ ರಿಯಲ್ ಎಸ್ಟೇಟ್ ಕೆಲವೊಂದ್ಸಲ ವರ್ಷಾನುಗಟ್ಟಲೆ ಅಂಡರ್ ಪರ್ಫಾರ್ಮ್ ಮಾಡುತ್ತೆ, ಕೆಲವೊಂದು ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ಬಟ್ ಈಗಂತೂ ನನಗೇನು ನಿಯರ್ ಟರ್ಮ್ ಅಲ್ಲಿ ಖಂಡಿತ ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಅನ್ಸುತ್ತೆ. ರಿಯಲ್ ಎಸ್ಟೇಟ್ ಇನ್ನು 2-3 ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಎಕ್ಸ್ಪೆಕ್ಟೇಷನ್ ಇದೆ, ಬಟ್ ನೋಡೋಣ. ಸೊ ಈ ತರ ಪ್ರಾಕ್ಸಿ ಪ್ಲೇ ಕೂಡ ಮಾಡಬಹುದು. ಹಾಗೆ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಈಗಾಗಲೇ ಸಿಗ್ತಾ ಇದೆ. ಸೊ ಇನ್ನು ಅದೇ ರೀತಿಯ ರಿಟರ್ನ್ಸ್ ಮುಂದೆ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಸೊ ಈ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಮ್ಯಾನುಫ್ಯಾಕ್ಚರಿಂಗ್. ಲಾಸ್ಟ್ ಇಯರ್ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಈ ಲಿಸ್ಟ್ ಅಲ್ಲಿ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. For example, Tube Investments of India, ABB ಈ ರೀತಿಯ ಕಂಪನಿಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು. ಸೊ ಈ ವರ್ಷ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ ಎಕ್ಸ್ಪರ್ಟ್ಸ್ ಗಳದ್ದು. ಹಾಗಾಗಿ ಈ ಸೆಕ್ಟರ್ ಅನ್ನು ಕೂಡ ನೀವು 2024ರಲ್ಲಿ ನಿಮ್ಮ ರಡಾರ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು. ಅಲ್ಲಿ ಬೆಸ್ಟ್ ಅನ್ಸುವಂತಹ ಸ್ಟಾಕ್ ಗಳನ್ನ ನೀವು ಸ್ಟಡಿ ಮಾಡಬಹುದು. ಹಾಗೆ ಎಲ್ಲ ಸೆಕ್ಟರ್ ಅಲ್ಲಿ ಒಂದು ಅಥವಾ ಎರಡು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಸ್ಟಡಿ ಮಾಡಿ ನೀವು ಮುಂದುವರಿಬಹುದು. ಸೊ ಆ ರೀತಿ ಮಾಡೋದ್ರಿಂದ ಯಾವುದೋ ಒಂದು ಸೆಕ್ಟರ್ ನಾವು ಅಂದ್ಕೊಂಡಂಗೆ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೂ ಕೂಡ ಇನ್ನೊಂದು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅಂತ ಸಮಯದಲ್ಲಿ ನಮಗೆ ಒಳ್ಳೆ ರಿಟರ್ನ್ಸ್ ಸಿಕ್ಬಿಡುತ್ತೆ. ನಿನ್ನೆ ಮಾಡೆಲ್ ಪೋರ್ಟ್ಫೋಲಿಯೋ ರಿವ್ಯೂ ಮಾಡಿದಾಗ ತೋರಿಸ್ತೆ ನಿಮಗೆ, 12 ಸ್ಟಾಕ್ಗಳಲ್ಲಿ 5 ಸ್ಟಾಕ್ಗಳು ಪರ್ಫಾರ್ಮೆನ್ಸ್ ಮಾಡಿಲ್ಲ, ಒಂದು ಸ್ಟಾಕ್ ಅಂತೂ ನೆಗೆಟಿವ್ ಹೋಗಿದೆ. ಆದ್ರೆ ಇನ್ನುಳಿದ 7 ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ 36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಅಂದ್ಕೊಂಡ ಎಲ್ಲ ಸ್ಟಾಕ್ಗಳು ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಏನಿಲ್ಲ, ಕೊಡೋದೂ ಇಲ್ಲ. ನಾವು ಎಷ್ಟೇ ಒಳ್ಳೆ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಿದ್ರು ಕೂಡ ಅದರಲ್ಲಿ ಒಂದಲ್ಲ ಒಂದು ಅಂಡರ್ ಪರ್ಫಾರ್ಮ್ ಮಾಡೇ ಮಾಡುತ್ತೆ, ಅದರಲ್ಲಿ ಡೌಟೇ ಬೇಡ. ಆದ್ರೆ ಇನ್ನೊಂದು ಯಾವುದೋ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ರಿಟರ್ನ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹಾಗೆ ಆಗಿರೋದು ನಮಗೆ VBL ಅಲ್ಲಿ ಡಬಲ್ ಆಗಿದೆ, ಹಾಗೆ ಏಂಜಲ್ ಒನ್ ಅಲ್ಲಿ ಟ್ರಿಪಲ್ ಆಗಿದೆ. ಸೊ ಹೀಗೆ ಒಂದು ಕಡೆ ಕಡಿಮೆ ಆದ್ರೆ ಇನ್ನೊಂದು ಕಡೆ ಜಾಸ್ತಿ ಆಗಿರುತ್ತೆ. ಹಾಗಾಗಿನೇ ಡೈವರ್ಸಿಫೈಡ್ ಮಾಡಬೇಕು ಒಂದೇ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ. ಜೊತೆಗೆ ಆ ಎಲ್ಲ ಸ್ಟಾಕ್ಗಳಲ್ಲೂ ಕೂಡ ಡೌನ್ ಫಾಲ್ ಕೂಡ ಬಂದಿತ್ತು, 10, 15, 20% ಡೌನ್ ಫಾಲ್ ಬಂದಿತ್ತು ಮಧ್ಯದಲ್ಲಿ 2023ರಲ್ಲೇ. ಆದ್ರೆ ಅವೆಲ್ಲನ ಮೀರಿ ಡೌನ್ ಫಾಲ್ ಅನ್ನ ರಿಕವರಿ ಮಾಡಿ 36% ಪಾಸಿಟಿವ್ ಕೊಟ್ಟಿದೆ ಪೋರ್ಟ್ಫೋಲಿಯೋ. ಸೊ ತಾಳ್ಮೆ ತುಂಬಾನೇ ಇಂಪಾರ್ಟೆಂಟ್ ಅನ್ನೋದನ್ನ ತೋರಿಸುತ್ತೆ ಅದು. ಸೊ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಸೆಕ್ಟರ್ಗೆ ಬರೋದೇ ಪ್ರೀಮಿಯಮೈಸೇಷನ್. ನಾನು ಈ ಹಿಂದೆ ಪ್ರೀತಿ ಇಂಟರ್ನ್ಯಾಷನಲ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಪ್ರೀಮಿಯಂ ಮೆಟೀರಿಯಲ್ಸ್ ಇರುತ್ತೆ. ಹಾಗೆ ಈಥೋಸ್ ವಿಡಿಯೋ ಮಾಡಿದ್ದೆ. ಪ್ರೀಮಿಯಂ ವಾಚಸ್, ಲಕ್ಷಾಂತರ ರೂಪಾಯಿ ಬೆಲೆ ಇರುವಂತಹ ವಾಚಸ್, 50 ಲಕ್ಷ, 60 ಲಕ್ಷ, 70 ಲಕ್ಷ ಪ್ರೈಸ್ ಇರುವಂತಹ ವಾಚಸ್. ಸೊ ಈ ರೀತಿಯ ಕಂಪನಿಗಳು, ಜೊತೆಗೆ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ ತುಂಬಾ ಜನ ಎಕ್ಸ್ಪರ್ಟ್ ಕೊಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಒಂದು ಕಂಪನಿ ಇದೆ ಕಾರ್ ಸೆಗ್ಮೆಂಟ್ ಅಲ್ಲಿ, ಪ್ರೀಮಿಯಂ ಕಾರ್ಗಳನ್ನ ಸೇಲ್ ಮಾಡುವಂತ ಕಂಪನಿ ಲ್ಯಾಂಡ್ ಮಾರ್ಕ್ ಕಾರ್ಸ್. ಯಾಕೆಂತಂದ್ರೆ ಜನರ ಕೈಯಲ್ಲಿ ದುಡ್ಡು ಬಂದ್ರೆ ಆಟೋಮೆಟಿಕ್ ಆಗಿ ಈ ಪ್ರೀಮಿಯಂ ಕ್ವಾಲಿಟಿ ವಸ್ತುಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ದುಡ್ಡು ಇಲ್ಲದೆ ಇದ್ದಾಗ ಏ ಅಷ್ಟೊಂದು ದುಡ್ಡು ಖರ್ಚು ಮಾಡ್ತಾರ ಅಂತ ಅನ್ಸತ್ತೆ ಮನುಷ್ಯನ ಮನಸ್ಸಿಗೆ. ಅದೇ ದುಡ್ಡಿದ್ದಾಗ ಏ ಇಷ್ಟೇನಾ ಅನ್ಸುತ್ತೆ. ಇದು ಮನುಷ್ಯನ ಸೈಕಾಲಜಿ.
ಪ್ರತಿಯೊಬ್ಬರದು ಕೂಡ. ಅದಕ್ಕೆ ರಿವರ್ಸ್ ಆಗಿರೋದು ತುಂಬಾ ರೇರ್. 90ರಲ್ಲಿ ಅದು ಯಾರೋ ಒಬ್ರು ಇರ್ಬೋದಾಗಿ ಅಷ್ಟೇ. ಇನ್ನು 99 ಜನ ಇದೇ ರೀತಿ ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅನ್ನುವಂಥ ಒಪಿನಿಯನ್ ಇದೆ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಟ್ರಾವೆಲ್ ಅಂಡ್ ಟೂರಿಸಂ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅರೌಂಡ್ 4.7 ಬಿಲಿಯನ್ ಜನ ಥ್ರೂಔಟ್ the globe travel ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಅನ್ನು ಕೊಡ್ತಿದ್ದಾರೆ. ಆ ಕಾರಣಕ್ಕಾಗಿ ಟ್ರಾವೆಲ್ ಅಂಡ್ ಟೂರಿಸಂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದು ಹಲವರ ಅಭಿಪ್ರಾಯ. ಸೊ ಈ ಸೆಕ್ಟರ್ ಅನ್ನು ಕೂಡ ನೀವು ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಇಲ್ಲೂ ಯಾವ ಎಲ್ಲ ಸ್ಟಾಕ್ಗಳು ಚೆನ್ನಾಗಿದ್ದಾವೆ, ಅದರಲ್ಲಿ ಬೆಸ್ಟ್ ಯಾವುದು ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಬಹುದು. ಈಗ ನಾನು ಮೊದಲಿಗೆ ಹೇಳಿದೆ 9 ಸೆಕ್ಟರ್ ಅಂತ, ಒಂಬತ್ತಲ್ಲ 10ನೇ ಸೆಕ್ಟರ್ ಇನ್ನೂ ಒಂದು ಕವರ್ ಮಾಡ್ತಾ ಇದ್ದೀನಿ. Total 10 sector AI. So AI ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಸೊ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದ್ರ ಬಗ್ಗೆ ಕೂಡ ನಾನು ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. AI ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳು ಅಂತಾನೆ ಆಲ್ಮೋಸ್ಟ್ ಎಲ್ಲಾನು IT related ಕಂಪನಿಗಳೇ ಇದಾವೆ. ಹಾಗಾಗಿ IT ಕಂಪನಿಗಳನ್ನು ಈಗಾಗಲೇ ನಾವು ಎಕ್ಸ್ಪೋರ್ಟ್ ಇದರಲ್ಲಿ ಕವರ್ ಮಾಡಿದ್ವಿ. ಸೊ ಅಲ್ಲೇ AI ಕೂಡ ಬರುತ್ತೆ. ಈ ಸೆಕ್ಟರ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ 2024ರಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಾವು ಕೂಡ ಮಾಡ್ತಿದ್ವಿ. ಸೊ ಈ 10 ಸೆಕ್ಟರ್ ನೆನಪಿರ್ಲಿ, ಎಲ್ಲವನ್ನು ಕೂಡ ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ಎಲ್ಲ ಸೆಕ್ಟರ್ನ ಎರಡೆರಡು ಬೆಸ್ಟ್ ಷೇರುಗಳನ್ನ ಸೆಲೆಕ್ಟ್ ಮಾಡಿ. ಸಾಧ್ಯವಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನಿಮಗೆ ಯಾವ ಸೆಕ್ಟರ್ನ ಯಾವ ಎರಡು ಷೇರುಗಳು ಬೆಸ್ಟ್ ಅನ್ಸುತ್ತೆ ಅಂತ. ಇದೇ ಷೇರುಗಳನ್ನ ನಾವು ಇನ್ಕ್ಲೂಡ್ ಮಾಡಿ 2024ರ ಪೋರ್ಟ್ಫೋಲಿಯೋ ರೆಡಿ ಮಾಡೋಣ. ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ಅದನ್ನು ಕೂಡ ನೋಡೋಣ. ಸೊ ನಾಳೆ ನಾನು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ, 2024ರ ಪೋರ್ಟ್ಫೋಲಿಯೋ ಬಗ್ಗೆ. ಸೊ ನಾಳೆ ಒಳಗಡೆ ನಿಮಗೆ ಯಾವ ಷೇರುಗಳು ಬೆಸ್ಟ್ ಅನ್ಸುತ್ತೆ ಕಮೆಂಟ್ ಮಾಡಿ. ಸೊ ಮತ್ತೊಂದ್ಸಲ ರೀಕ್ಯಾಪ್ ಮಾಡೋಣ ಯಾವೆಲ್ಲ ಸೆಕ್ಟರ್ ಅಂತನ. ಮೊದಲಿಗೆ ರಿನ್ಯೂವಬಲ್ ಎನರ್ಜಿ, ಎರಡನೇದು ಎಕ್ಸ್ಪೋರ್ಟ್ಸ್ ಅಂದರೆ IT, pharma and chemical, ಹಾಗೆ ನೆಕ್ಸ್ಟ್ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂಥವು, defence, railways, next housing and infra, manufacturing, next premium, travel and tourism, ಆಮೇಲೆ AI. ಇವಿಷ್ಟು ಸೆಕ್ಟರ್ನ ಸ್ಟಾಕ್ಗಳನ್ನು ಸ್ಟಡಿ ಮಾಡಿ ಅದರ ನಂತರ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಲ್ಲಿ investment ಡಿಸಿಷನ್ ಅನ್ನು ತಗೊಳ್ಳಿ. ಜೊತೆಗೆ ಮಧ್ಯದಲ್ಲಿ ಸ್ಟಾಕ್ ಏನಾದರೂ ಅಂಡರ್ ಪರ್ಫಾರ್ಮ್ ಮಾಡಿದ್ರೆ ಅದು ಎಕ್ಸ್ಟರ್ನಲ್ ರೀಸನ್ ಆಗಿದ್ರೆ ಟೆನ್ಷನ್ ಮಾಡ್ಕೊಳ್ಬೇಡಿ, ಜಸ್ಟ್ ಹೋಲ್ಡ್ ಮಾಡಿ. ಇನ್ ಕೇಸ್ ಏನಾದರೂ ಇಂಟರ್ನಲ್ ಪ್ರಾಬ್ಲಮ್ ಆಗಿದೆ ಕಂಪನಿಯಲ್ಲಿ ಅಂತಂದ್ರೆ ಆಗ ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕಾಗತ್ತೆ. ಆ ಸಮಸ್ಯೆ ಎಷ್ಟರ ಮಟ್ಟಿಗೆ ದೊಡ್ಡದಿದೆ, ಸಣ್ಣದ ದೊಡ್ಡದ ಅನ್ನೋದನ್ನ ತಿಳ್ಕೊಂಡು, ದೊಡ್ಡದು ಇದರಿಂದ ಕಮ್ ಬ್ಯಾಕ್ ಮಾಡೋದು ಕಷ್ಟ ಕಂಪನಿಗೆ ಅನ್ಸಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗ್ಬೇಕಾಗುತ್ತೆ. ಇಲ್ಲ ಇದೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು, ಇಂಥ ಪ್ರಾಬ್ಲಮ್ನ ಈಸಿಯಾಗಿ ಕಂಪನಿ ಮ್ಯಾನೇಜ್ ಮಾಡುತ್ತೆ ಅನ್ಸಿದ್ರೆ ಅಗೇನ್ ಅವಾಗ ಕಂಟಿನ್ಯೂ ಮಾಡ್ಬೋದು. ಸೊ ಆ ರೀತಿ ನಾವು ಡಿಸಿಷನ್ಗಳನ್ನ ತಗೊಳ್ಬೇಕಾಗುತ್ತೆ. ಬಟ್ ಇಂಟರ್ನಲ್ ಪ್ರಾಬ್ಲಮ್ ಅಂತಂದ್ರೆ ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳೇಬೇಕು, ಅದೇನಾದ್ರೂ ಆಗಿರ್ಲಿ ನಾವು ಅದನ್ನ ತಿಳ್ಕೊಂಡು. ಎಕ್ಸ್ಟರ್ನಲ್ ರೀಸನ್ ಆದ್ರೆ ನಾವು ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಓವರ್ ಆಲ್ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ IT and chemical ಮಾಡೋ ಹಾಗೆ ಅಂತ ಸಮಯದಲ್ಲಿ ನಾವೇನು ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಸರಿ ಗೆಳೆಯರೆ, ಈ 10 investment ಥೀಮ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.